ಇನ್ನು ಕೊಲೆ ಕೇಸ್ನಿಂದ ಪಾರಾಗೋದಕ್ಕೆ ನಟ ದರ್ಶನ್ ನಾನಾ ಕಸರತ್ತನ್ನು ಕೂಡ ನಡೆಸಿದ್ರು. ಲಕ್ಷ ಲಕ್ಷ ಹಣ ಕೊಟ್ಟು ಸೇಫ್ ಆಗೋದಕ್ಕೆ ಪ್ಲಾನ್ ಕೂಡ ಮಾಡಿದ್ರು ಅನ್ನುವಂಥ ಆರೋಪ ಇದೆ. ಪೊಲೀಸರು ಎಪ್ಪತ್ತು ಲಕ್ಷ ರೂಪಾಯಿ ಹಣವನ್ನು ಈಗಾಗಲೇ ಸೀಸ್ ಮಾಡಿದ್ದಾರೆ ಮತ್ತು ಈ ವಿಚಾರದಲ್ಲಿ I T ಕೂಡ ಎಂಟ್ರಿ ಕೊಡುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿಯೂ ಇದೆ. ಇನ್ನು ದರ್ಶನ್ಗೆ ಅಷ್ಟೊಂದು ಹಣ ಹಾಗಾದರೆ ಬಂದಿದ್ದು ಎಲ್ಲಿಂದ, ಯಾರು ಕೊಟ್ಟರು, ಅದರ ಬಗ್ಗಿನ ವರದಿಯನ್ನು ನಿಮಗೆ ತೋರಿಸ್ತೀನಿ.
Darshan ಗ್ಯಾಂಗ್ ಕೊಲೆ ಕೇಸ್ಗೆ I T entry. ಬಡವರ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡೋಕ್ ಹೋದ ದರ್ಶನ್ ಗ್ಯಾಂಗ್ ಅಂಧರಾಗಿ ಹದಿಮೂರು ದಿನ ಆಯ್ತು. ರೇಣುಕಾಸ್ವಾಮಿ ಕೊಲೆ ಬಳಿಕ ನಾವೇ ಕೊಂದಿದ್ದು ಅಂತ ನಾಲ್ವರನ್ನ ಶರಣಾಗಿಸಿದ್ದು ಇದೇ ದರ್ಶನ್ ಗ್ಯಾಂಗ್. ಆಮೇಲೆ ಇಡೀ ಪ್ರಕರಣವನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ಜಗತ್ತಿಗೆ ತೋರಿಸಿದ್ರು. ಈ ಹದಿಮೂರು ದಿನದ ತನಿಖೆಯಲ್ಲಿ ಇದುವರೆಗೂ ಹದಿನೇಳು ಆರೋಪಿಗಳನ್ನ ಬಂಧಿಸಲಾಗಿದೆ. ಜೊತೆಗೆ ಹಲ್ಲೆ, ಕೊಲೆ ಕೇಸ್ ಮುಚ್ಚಿ ಹಾಕೋಕೆ ಕೊಟ್ಟಿದ್ದ ಡೀಲ್ ಹಣವನ್ನು ಪೊಲೀಸರು ಅಧಿಕೃತವಾಗಿ ಸೀಸ್ ಮಾಡಿದ್ದು, ಆದಾಯ ಇಲಾಖೆನೂ ಎಂಟ್ರಿ ಕೊಟ್ಟಿದೆ. ಆದಾಯ ತೆರಿಗೆ ಇಲಾಖೆ ಎಂಟ್ರಿ ಲಕ್ಷ ಲಕ್ಷ ಹಣ ವಹಿವಾಟು ಮಾಡಿರೋದು ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಇದುವರೆಗೂ ಪೊಲೀಸರು ಎಪ್ಪತ್ತು ಲಕ್ಷ ಹಣವನ್ನ ಆರೋಪಿಗಳಿಂದ ಸೀಸ್ ಮಾಡಿದ್ದಾರೆ. ಇದರಲ್ಲಿ ಅತಿ ಹೆಚ್ಚು ಹಣ ಸಿಕ್ಕಿದ್ದು ದರ್ಶನ್ ಮನೆಯಲ್ಲೇ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಇದುವರೆಗೂ ಎಪ್ಪತ್ತು ಲಕ್ಷ ರೂಪಾಯಿ ಹಣವನ್ನ ಸೀಸ್ ಮಾಡಿದ್ದಾರೆ. ಈ ಎಪ್ಪತ್ತು ಲಕ್ಷ ರೂಪಾಯಿಯಲ್ಲಿ ರೇಣುಕಾಸ್ವಾಮಿಯನ್ನ ನಾವೇ ಕೊಂದಿದ್ದು ಅಂತ ಶರಣಾದವರಿಗೆ ಕೊಟ್ಟಿದ್ದು ಒಟ್ಟು ಮೂವತ್ತು ಲಕ್ಷ ರೂಪಾಯಿ. ಶರಣಾದವರಿಗೆ ದರ್ಶನ್ ಸಹಾಯ ಮಾಡಿದ್ರು ಅಂತ ಬಿಲ್ಡಪ್ ಕೊಡೋದಕ್ಕೂ ಪ್ಲಾನ್ ಮಾಡಿದ್ದ ಡಿ ಗ್ಯಾಂಗ್ ಲಾಯರ್ ಕೋರ್ಟು ಸ್ಟೇಷನ್ಗೆ ಇಟ್ಟಿದ್ದು ನಲವತ್ತು ಲಕ್ಷ ರೂಪಾಯಿ. ಈ ನಲವತ್ತು ಲಕ್ಷ ರೂಪಾಯಿಯಲ್ಲಿ ದರ್ಶನ್ ಮನೆಯಲ್ಲಿ ಶೋಧ ಮಾಡಿದಾಗ ಸಿಕ್ಕಿದ್ದು ಮೂವತ್ತೇಳು ಲಕ್ಷ ರೂಪಾಯಿ. ಮೂರು ಲಕ್ಷ ರೂಪಾಯಿ ಹಣವನ್ನ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಕೊಟ್ಟಿದ್ದು, ಆ ಹಣನೂ ಸೀಸ್ ಆಗಿದೆ. ದರ್ಶನ್ ಮನೆಯಲ್ಲಿ ಸಿಕ್ಕಿದ ಹಣ ಅಷ್ಟೇ ಅಲ್ಲ, ಬೇರೆ ಬೇರೆ ಆರೋಪಿಗಳಿಂದಲೂ ಹಣ ಸೀಸ್ ಆಗಿದೆ. ಎ ತ್ರೀ ಪವನ್ ನಿವಾಸದಲ್ಲಿ ಸಿಕ್ಕಿದ್ದು ಐದು ಲಕ್ಷ, ಎ ಫೋರ್ ರಾಘವೇಂದ್ರ ಮನೆಯಲ್ಲಿ ಸಿಕ್ಕಿದ್ದು ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ, ಎ ಫೋರ್ಟೀನ್ ಪ್ರದೋಷ್ ಮನೆಯಲ್ಲಿ ಸಿಕ್ಕಿದ್ದು ಐದು ಲಕ್ಷ, ಎ ಫಿಫ್ಟೀನ್ ಕಾರ್ತಿಕ್ ಅಲಿಯಾಸ್ ಕಪ್ಪೆಗೆ ಕೊಟ್ಟಿದ್ದು ಐದು ಲಕ್ಷ, ಎ ಸೆವೆಂಟೀನ್ ನಿಖಿಲ್ ನಾಯಕ್ಗೆ ಕೊಟ್ಟಿದ್ದು ಐದು ಲಕ್ಷ, ಕೇಶವಮೂರ್ತಿಗೆ ಕೊಟ್ಟಿದ್ದು ಎನ್ನಲಾದ ಐದು ಲಕ್ಷ ಇನ್ನೂ ಸಿಕ್ಕಿಲ್ಲ. ರಾಘವೇಂದ್ರಗಾಗಿ ಖರ್ಚು ಮಾಡಿದ್ದು ಎನ್ನಲಾದ ಅರವತ್ತು ಸಾವಿರ ಅದು ಇನ್ನೂ ಸಿಕ್ಕಿಲ್ಲ. ಆರೋಪಿಗಳಿಗೆ ಈ ಹಣವನ್ನು ದರ್ಶನ್ ಕೊಟ್ಟಿದ್ದ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಆದಾಯ ತೆರಿಗೆ ಇಲಾಖೆ ನಿಯಮದ ಪ್ರಕಾರ ಯಾವುದೇ ವ್ಯಕ್ತಿ ಮನೆಯಲ್ಲಿ ಎರಡು ಲಕ್ಷ ರೂಪಾಯಿ ಮೇಲೆ ನಗದು ಹಣ ಇಡೋ ಹಾಗಿಲ್ಲ. ಎರಡು ಲಕ್ಷ ರೂಪಾಯಿ ಮೇಲೆ ಹಣದ ವಹಿವಾಟುಗಳನ್ನ ಬ್ಯಾಂಕ್ಗಳು ಆನ್ಲೈನ್ ಮೂಲಕವೇ ಮಾಡಬೇಕು. ಆದ್ರೂ ಇಷ್ಟು ಹಣ ಎಲ್ಲಿಂದ ಬಂತು, ಸಿನಿಮಾ ಅಡ್ವಾನ್ಸ, ತೆರಿಗೆ ಕಟ್ಟಿದ್ರಾ ಇಲ್ವಾ ಅಂತೆಲ್ಲ ತನಿಖೆ ನಡೆಸೋಕೆ I T ಇಲಾಖೆ ಎಂಟ್ರಿ ಕೊಡ್ತಿದೆ. ದರ್ಶನ್ಗೆ ನಲವತ್ತು ಲಕ್ಷ ಕೊಟ್ಟಿದ್ದು ಮೋಹನ್ ರಾಜ್. ರೇಣುಕಾಸ್ವಾಮಿ ಕೊಲೆ ನಡೆದ ದಿನ ದರ್ಶನ್ ಫೋನ್ ಮಾಡಿ ಹಣ ಕೇಳಿರೋದು ಕನ್ಫರ್ಮ್ ಆಗಿದೆ. ಪ್ರಮುಖವಾಗಿ ಮೋಹನ್ ರಾಜ್ ಅನ್ನೋ ವ್ಯಕ್ತಿ ನಲವತ್ತು ಲಕ್ಷ ರೂಪಾಯಿ ಹಣವನ್ನ ದರ್ಶನ್ಗೆ ಕ್ಯಾಶ್ ಮೂಲಕ ಕೊಟ್ಟಿದ್ದಾರಂತೆ. ಹೀಗಾಗಿ ಮೋಹನ್ ರಾಜ್ ವಿಚಾರಣೆಗೂ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರಂತೆ. I T ಇಲಾಖೆನೂ ಮೋಹನ್ ರಾಜ್ ವಿಚಾರಣೆ ನಡೆಸೋ ಸಾಧ್ಯತೆ ದಟ್ಟವಾಗಿದೆ. ಅಷ್ಟಕ್ಕೂ ಯಾರು ಈ ಮೋಹನ್ ರಾಜ್ ಅಂತ ನೋಡೋದಾದ್ರೆ, Mohan Raj B B M P ಮಾಜಿ ಸದಸ್ಯ, ಮಾಜಿ ಉಪಮೇಯರ್. ಮೋಹನ್ ರಾಜ್ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬಿಬಿಎಂಪಿ ಉಪಮೇಯರ್ ಆಗಿ ಕೆಲಸ ಮಾಡಿದ್ದ ವ್ಯಕ್ತಿ. ಸದ್ಯ ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಬಿಸಿ ಮೋರ್ಚಾದ ಅಧ್ಯಕ್ಷ ಮೋಹನ್ ರಾಜ್. ಮೋಹನ್ ರಾಜ್ ಬೆನ್ನೆಲುಬಾಗಿ ಇದ್ದವರು ಎಂಎಲ್ಎ ಸತೀಶ್ ರೆಡ್ಡಿ. ದರ್ಶನ್ಗೆ ಸತೀಶ್ ರೆಡ್ಡಿ ಮೂಲಕವೇ ಮೋಹನ್ ರಾಜ್ ಪರಿಚಿತ ಅನ್ನೋದು ಹೊಸ ವಿಷಯ. ಈ ದರ್ಶನ್ನಿಂದ ಶಾಸಕ ಸತೀಶ್ ರೆಡ್ಡಿಗೂ ಸಂಕಷ್ಟ ಶುರುವಾಗೋ ಲಕ್ಷಣ ಕಾಣಿಸ್ತಿದೆ. ಯಾಕಂದ್ರೆ ಶಾಸಕರ ಆಪ್ತ ಮೋಹನ್ ರಾಜ್ ಅಕ್ರಮವಾಗಿ ಭೂವ್ಯಾಜ್ಯಗಳಲ್ಲಿ ಎಂಟ್ರಿ, ಆಮೇಲೆ ಸೆಟಲ್ಮೆಂಟ್ ಮಾಡ್ತಿದ್ದ ಗಿರಾಕಿ. ಮೋಹನ್ ರಾಜ್ ಮೇಲೆ ಇಪ್ಪತ್ತೈದಕ್ಕೂ ಹೆಚ್ಚು ಕ್ರೈಂ ಪ್ರಕರಣಗಳಿವೆ. ನೂರ ಇಪ್ಪತ್ತಕ್ಕೂ ಅಧಿಕ ಲಿಟಿಗೇಷನ್ ಕೇಸ್ನಲ್ಲಿ ಮೋಹನ್ ರಾಜ್ ಪೊಲೀಸರಿಗೆ ಚಿರಪರಿಚಿತ ವ್ಯಕ್ತಿ. ಅಷ್ಟೇ ಯಾಕೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉಪಮೇಯರ್ ಆಗಿದ್ದಾಗಲೇ ರಾಜಕಾಲುವೆ ಗೋಡೆ ಕೆಡವಿ ರಂಪಾಟ ಮಾಡಿ ವಿವಾದ ಸೃಷ್ಟಿಸಿದ್ದು ಇದೇ ಮೋಹನ್ ರಾಜ್. ಎರಡು ಸಾವಿರದ ಹದಿನೆಂಟರಲ್ಲಿ ಬೊಮ್ಮನಹಳ್ಳಿ ಫಾರ್ಮ್ ಹೌಸ್ ಜಾಗದ ವಿಷಯದಲ್ಲಿ ಗಲಾಟೆ ಆಗಿತ್ತು. ಆಗ ಪೊಲೀಸರ ಎದುರೇ ಸೀಮೆ ಎಣ್ಣೆ ಸುರ್ಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದು ಇದೇ ಮೋಹನ್ ರಾಜ್. ಈಗ ದರ್ಶನ್ ಅಂದರಾಗ್ತಿದ್ದಂತೆ ಮೋಹನ್ ರಾಜ್ ನಾಪತ್ತೆಯಾಗಿದ್ದಾನೆ. ಹಣ ಕೊಟ್ಟ ಕೇಸ್ನಲ್ಲಿ ಮೋಹನ್ ರಾಜ್ ಜೊತೆ ಶಾಸಕರ ಪಾತ್ರನೂ ಇದೆ ಅನ್ನೋದಕ್ಕೆ ತನಿಖೆನೂ ಆಗ್ತಿದೆ. ಹೀಗಾಗಿ ಮೋಹನ್ ರಾಜ್ ಸಿಕ್ಕಿಬಿದ್ರೆ ದರ್ಶನ್ ಆಪ್ತ ಮಿತ್ರ ಸತೀಶ್ ರೆಡ್ಡಿಗೂ ಸಂಕಷ್ಟ ಎದುರಾಗುವ ಲಕ್ಷಣ ಗೋಚರಿಸ್ತಿದೆ. ದರ್ಶನ್ನಿಂದ ಎಷ್ಟು ಜನ ಸಹಾಯ ಪಡೆದಿದ್ದಾರೋ ಗೊತ್ತಿಲ್ಲ. ಆದ್ರೆ ದರ್ಶನ್ ಗ್ಯಾಂಗ್ ನಡೆಸಿದ ಕೊಲೆ ಪ್ರಕರಣದಿಂದ ದೊಡ್ಡ ದೊಡ್ಡವರ ಹೆಸರುಗಳು ಥಳುಕು ಹಾಕ್ಕೊಳ್ತಿದ್ದು, I T ಇಲಾಖೆ ಎಂಟ್ರಿ ಕೊಟ್ರೆ ದೊಡ್ಡವರಿಗೂ ಸಂಕಷ್ಟ ತಪ್ಪಿದ್ದಲ್ಲ. Bureau report, news eighteen Kannada.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.